ಎಲ್ಲ ಕೇಳಿದ್ರು. ಕೊಕೇನ್ ಅಂತ ಕೊಟ್ಟೆ. ವಾಪಸ್ಸು ಚೇಂಬರಿಂದ ಅಧ್ಯಕ್ಷರಿಂದ ವಾಪಸ್ ಬಂತು. ಪ್ರಥಮವಾದ ಟೈಟ್ಲ್ ಏನೋ ಬರೆಯೋದು ಮಿಸ್ಟೇಕ್ ಮಾಡ್ಬಿಟ್ಟವ್ರು ಅವರು. ಕೊಕೋ ಕೊಕೋ ಅಂತ ಏನೋ ಹಾಕ್ಬಿಟ್ಟವ್ರೆ.
ಒಂದು ಮೈಂಡ್ ಟೆಸ್ಟ್ ಅದರ ಮೇಲೆ ಬರ್ಕೊಂಡು ಬರೆದು 2 ಪೇಜ್ ಮಾಡಬೇಕು.
ಕೊಕೋ ಅಂತ ಮಾಡಿದ್ದು ಆರ್ ಚಂದ್ರು, ಕೊಕೋ ಕೋಲಾ ಅನ್ನೋದು ಬೇರೆ ಬ್ರ್ಯಾಂಡು, ಇದು ಕೊಕೇನ್ ಅಂತ.
2 ಪೇಜ್ ಮಾಡಬೇಕು.
ಕೊಕೇನ್ ಕೊಡಲ್ಲಪ್ಪ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ಕೊಕೇನು ಸ್ಮೋಕಿಂಗ್, ನೋ ಸ್ಮೋಕಿಂಗ್ ಅನ್ನೋದು ಕೊಟ್ಟಿದ್ದು, ಸ್ಮೋಕಿಂಗ್ ಅನ್ನೋದು ಕೊಟ್ಟಿದ್ದೀರಿ ಯಾಕೆ? ನಮ್ಮ ಸಿನಿಮಾದಲ್ಲಿ ನನ್ನ ಲೈಫಲ್ಲೇ ಸ್ಮೋಕು, ಡ್ರಿಂಕು, ನಾನ್ ವೆಜ್ ಯಾವುದೂ ಇಲ್ಲ.
ಅದು ಟೈಪಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಅವಾಗ ಮಾಡಿ.
ಆದರೆ ಸಿನಿಮಾದಲ್ಲಿ ಕೊಕೇನ್ ಭಾರತದಲ್ಲಿ ಇರಲೇಬಾರ್ದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ತುಂಬಾ ಹಿಲೇರಿಯಸ್ ಕಾಮಿಡಿ ಇಟ್ಕೊಂಡು ಮಾಡಬೇಕು ಅಂತ. ಈ ಸತಿ ಸಾವಿತ್ರಿ ಯಮಧರ್ಮನ್ ಜೊತೆಗೆ ಹೆಂಗ್ ಹೋರಾಡಿ ತಗೊಂಡ್ರೋ ಹಂಗೆ ಟುಪುಕ್ಕನಂತ ಚೇಂಬರ್ ಎಲ್ಲರ ಜೊತೆ ಹೋರಾಡಿ ಸಿನಿಮಾ ಟೈಟ್ಲು ತಗೊಂಡ್ರು. ನಾನು ಎಂಥ ಮಗ, ನಿಮ್ಗೆ ಯೋಚನೆನೂ ಮಾಡಕ್ ಸಾಧ್ಯ ಇಲ್ಲ ಅಂತ ಹೆವಿ ಬ್ರಿಲಿಯಂಟ್ ನಾನು. ಫಸ್ಟ್ ನೈಟ್ ವಿತ್ ದೇವನ್ ಅಷ್ಟೇ, ಸೆನ್ಸಾರ್ ಆಫೀಸರ್ ನೋಡ್ಕೊ ಬಂದ್ರು. ನೋಡ್ಬಿಟ್ಟು Pratham ಓಕೆ, ಏನು ನಿಮ್ಗೆ ಗೊತ್ತಿಲ್ಲ, ಅದು ಎಷ್ಟೋ ಜನ ಗೊತ್ತಿಲ್ಲ, ಕೇಳಿಸ್ಕೊಂಡು ಯಾವುದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ Pratham ನೀವು ಇದನ್ನ ಸರ್ಟಿಫಿಕೇಟ್ ಅವರು? ಸರ್ ಇವು ಕೇಳಕ್ ನನಗೆ ಮುಖ ಇಲ್ಲ, ಏನ್ ನೀವು ಕೊಟ್ಟರೆ ಒಪ್ಕೊಳಕ್ ನಾನು ರೆಡಿ ಇಲ್ಲ, ನಾವು ಸಿ ಮ್ಯಾಕ್ ಬರ್ತೀನಿ, ನೀವು ಸಿ ಕೇಳಿ ಕೇಳಿರಿ, ಇವು ಏ ಕೊಟ್ಬಿಡಿ ಅಂತ ಕೇಳಿದೆ. ತಕ್ಷಣ ಅವರು, hey no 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 no, first night with ದೆವ್ವ ಅಂತಿದೆ Pratham, ಅದು ಹಂಗೆ ಆಗ್ಬರಲ್ಲ, ಅದು ಹೆಂಗೆ ಅದು ಅಂತ ಹೇಳಿದ್ರು. ಓ ಹೌದಾ, ಇದಾ ನಿಮ್ಮ ಪ್ರಾಬ್ಲಮ್ಮು, ಒಂದು ಕೆಲಸ ಮಾಡಿ YouTube open ಮಾಡಿ ಸೆನ್ಸಾರ್ ಆಫೀಸರ್ಗೆ.
ಸಿನಿಮಾ ಇಡೀ ಚಿತ್ರತಂಡ ತುಂಬ ಸಹಕರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸಿನಿಮಾನು ಬೇಗ ಮುಗಿಸಿ hat trick 3 cinema ready ಆಗ್ಬಿಡ್ತಿದೆ Pratham, ಬೇಗ ರಿಲೀಸ್ ಆಗಿ.
ಈ ವರ್ಷ biggest action cinema, ಈ ವರ್ಷ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಕರ್ನಾಟಕದಲ್ಲಿ ಯಾವುದು ಅಂದ್ರೆ ಇದು. ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಬರ್ದಿಟ್ಕೊಳ್ಳಿ, ಬೇರೆ ಯಾರ್ದು ಅಲ್ಲ, ನಂದೇ. ಇದು ನೆನ್ಪಿಟ್ಕೊಳ್ಳಿ. ಯಾಕೆಂದ್ರೆ ನಾವು ಮಾಡಿದ ಕಷ್ಟ, 3 ಲೀಟರ್ ಬೆವರು ಸುರಿಸಿರೋದು ಪ್ರತಿದಿನ 3 ಲೀಟರ್ ಅಂದಮೇಲೆ ಕಡಿಮೆ ಮಕ್ಕಳೆಲ್ಲ ನಾವು ಹೆವಿ ಟ್ಯಾಲೆಂಟ್ ಯೂಸ್ ಮಾಡಿ ಹೆವಿ ಫೈಟ್ ಬೆವರು ಸುರಿಸಿ ಮಾಡಿರೋದು. ಈ ವರ್ಷದ ಕನ್ನಡದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ದೇವ್ರಾಣೆಗೂ, ನಿಮ್ ಚಾನಲ್ ಮೈಕ್ ಮೇಲೆ ಆಣೆಗೂ ಸತ್ಯ. ಈ ವರ್ಷದ ಬೆಸ್ಟ್ ಅಲ್ಲ, ಈ ವರ್ಷ ಏನಪ್ಪ ಅಣ್ಣ, ಅದನ್ನೇ ಅಣ್ಣ, ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಅಣ್ಣ. ಒಂದೇ ಒಂದು, ಇದು ಮಹಾಭಾರತದ ಇನ್ಸ್ಪಿರೇಷನ್ ತಗೊಂಡ್ ಮಾಡ್ತಾ ಇರೋದು. ಅಂದ್ರೆ ಶ್ರೀಕೃಷ್ಣ ಅಸ್ತ್ರನೇ ಮುಟ್ತೆ ಪಾಂಡವ್ರನ್ನ ಗೆಲ್ಸಿದ್ರು ಗೊತ್ತಾ? ಇಲ್ಲಿ ಕಮಿಷನರು ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ಬೋದು, ಯೂನಿಫಾರ್ಮ್ ಇಲ್ಲದೆ ಬೇರೆ ನಮ್ಮಂತವ್ರ ಕೈಲಿ ಮಾಡಿಸಿರ್ತಾರೆ. ತುಂಬಾ ಪವರ್ಫುಲ್ ಇದೆ ಪಾತ್ರ. ಸಿನಿಮಾದಲ್ಲಿ ಫೋರ್ಸ್ ಇದೆ. ನಮ್ಮ ಅರವಿಂದಣ್ಣ ಕಾಲೇಜಿನ ಲೆಕ್ಚರರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂಡ್ ಕ್ಯಾಮ್ರಾಮನ್ ಸರ್ ಕೂಡ ಹಗಲು ಇರುಳು ಕೆಲಸ ಕಷ್ಟಪಟ್ಟು ತುಂಬಾ ಶ್ರದ್ಧೆ ಇಟ್ಟು ಮಾಡ್ತಾ ಇದ್ದಾರೆ. ನಾನು ಒಂದೇ ಒಂದು ಹೇಳುವಂಥದ್ದು ಹೇಳ್ದಲ್ಲ, ನಾಳಿದ್ಕೆ 30 ವರ್ಷ ಓಂ, ಅವತ್ತಿಗೆ ಹೆಂಗಿದ್ದಾರೆ ಅದೇ ಲುಕ್ಕು ಇಬ್ರು, ಒಂದು ಶೋಭರಾಜು, ಒಂದು ನಮ್ಮ ಕೋಟೆಣ್ಣ. ಕೋಟೆಣ್ಣ ಮತ್ತು ಶೋಭರಾಜ್ ಇಬ್ರು ನನ್ನ ಸಿನಿಮಾದಲ್ಲಿದ್ದಾರೆ. ಇವರಿಬ್ರು ನಮ್ಮ ಸಿನಿಮಾದ ಹೆಮ್ಮೆ. ಇವರೆಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವರೆಲ್ಲ ಇರೋದ್ರಿಂದ ನನ್ನ ಸಿನಿಮಾಗೆ ನಿಜವಾಗ್ಲೂ ಒಂದು ಎನರ್ಜಿ ಬಂದಿದೆ ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ಇನ್ನೊಂದು ಮೈಕ್ ಮೇಲೆ ಆಣೆ ಮಾಡಕ್ಕೆ ನೋಡಿ, ಕಾರಣ ಇಡ್ತಿದ್ದಂಗೆ ಅಣ್ಣಗೆ ಡೌಟ್ ಬಂತು, ಇನ್ನೆರಡು ಮೈಕ್ ಎತ್ಕೊಂಡ್ಬಂದ್ರು.
ಇನ್ನು ಮೂರು ಇದ್ರ ಮೇಲೂ ಸೇರ್ಸಿ ಆಣೆ ಮಾಡ್ತೀನಿ. ಅಣ್ಣ, ಇನ್ನೂ ಬರ್ತಾಯ್ತಾ ಅಣ್ಣ? ಬರ್ಲಿ ಅಣ್ಣ. ಆ ಮೈಕ್ ಅಣ್ಣ ಅಣ್ಣ ಆಣೆ ಮಾಡಿದಕ್ಕೆ ಬಿದ್ರೆ ಏನಾಗ್ತಾರೆ ಗೊತ್ತಾ? Pratham ಮಾಡಿದ ಇಲ್ಲ ಇಲ್ಲ, ಇವ್ರು ಎಂತವ್ರು ಗೊತ್ತಾ? ಹೇಳ್ತೀನಿ ಕೇಳಿ, ಯೂಟ್ಯೂಬರ್ಸ್ ಕೆಳಗೆ ಬಿದ್ದಕ್ಕೆ ಅವನು ಆಣೆ ಮಾಡಿದನ್ನು ಕಟ್ ಮಾಡ್ತಾರೆ. ಇಷ್ಟೊತ್ತಂಗೆ ಮಾತಾಡೋದು ಆಣೆ ಮಾಡಿದ ತಕ್ಷಣ ಬಿತ್ತಲ್ಲ, ಅದನ್ನ ಜೂಮ್ ಹಾಕ್ಬಿಟ್ಟು ಹಾಕ್ತಾರೆ. Pratham ಆಣೆ ಮಾಡಿದ ಕೂಡಲೇ ಮೈಕ್ ಚಾನಲ್ ಈಗೂ ಹಂಗೆ ಹಾಕ್ತಾರೆ.
ಈಗೂ ಉಂಟಾ? ಈಗೂ ಉಂಟಾ?
ಅದಕ್ಕೆ ನಾವು ನೋಡ್ತೀನಿ, ಇವರು ಅದನ್ನೇ ಅಲ್ಲ ಟುಪಕ್ಕನ್ ಕಟ್ ಮಾಡಿ ಟಪಕ್ಕನ್ ಜಾಯಿನ್ ಮಾಡ್ತಾರೆ. ಸೊ ಇದಿಷ್ಟ ಆಯ್ತು.
ಅವ್ರೆಲ್ಲ ಅವ್ರು ಮಾತಾಡ್ಲಿ ಸರ್, ನೀವೆಲ್ಲ ಮಾತಾಡ್ಬಿಟ್ರೆ ಪಾಪ ಅವರು ಇನ್ನ ಅವ್ರು ಮಾತಾಡ್ಬೇಕು, ಇವ್ರು ಮಾತಾಡಬೇಕು.
ಬಿಡೋಣ, ಹೇಳಿ ಅಣ್ಣ.